ನಮಸ್ಕಾರ. ದುಡ್ಡಿನ ಆಹಂಕಾರದ ರಾಶಿ ನಕ್ಷತ್ರಗಳು ನೋಡ್ರಿ. ಮನುಷ್ಯನಿಗೆ ಐನೂರು ರೂಪಾಯಿ ನೋಟುಗಳು ಸಿಕ್ಕಾಬಟ್ಟೆ ಇನ್ಕಮಿಂಗ್ ಬಂದ್ಬಿಡ್ತು ಅಂತಂದರೆ ಪಿತ್ತ ನೆತ್ತಿಗೇರ್ಬಿಡುತ್ತೆ, ದುಡ್ಡಿನ ಅಹಂಕಾರ ಬಂದ್ಬಿಡುತ್ತೆ. ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವ ಏಕೈಕ ದೇವರು ಅಂದರೆ ಐನೂರು ರೂಪಾಯಿ ನೋಟು. ಹಂಗಾಗಿ ಈ ಐನೂರು ರೂಪಾಯಿ ನೋಟುಗಳಿಗೆ ಗಂಡ ಹೆಂಡತಿ ಜಗಳ ಆಡೋದು, ಕಲಹ, ಕುಟುಂಬ ಕಲಹ, ವಿಚ್ಛೇದನಗಳು ಬರೋದು, ಡೈವರ್ಸುಗಳಾಗೋದು, ಆಸ್ತಿ ವಿಚಾರದಲ್ಲಿ ಕಲಹಗಳು, ಅಣ್ಣ ತಮ್ಮಗಳ ನಡುವೆ, ಅಕ್ಕತಂಗಿಗಳ ನಡುವೆ ಕುಟುಂಬ ಕಲಹಗಳು, ವ್ಯಾಜ್ಯಗಳು, ಈ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ಮೆಟ್ಲುಗಳತ್ತದು ಇದೇ ಐನೂರು ರೂಪಾಯಿ ನೋಟುಗಳಿಗೆ, ಆಸ್ತಿಗಳಿಗೆ. ಅದಕ್ಕೆ ಹೇಳ್ತಿರ್ತೀನಿ, ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವ ಏಕೈಕ ದೇವರು ಅಂದರೆ ಐನೂರು ರೂಪಾಯಿ ನೋಟು. ಈ ಐನೂರು ರೂಪಾಯಿ ನೋಟನ್ನ ಸರಿಯಾಗಿ ಗೌರವ ಕೊಡಬೇಕು, ಬೆಲೆ ಕೊಡಬೇಕು. ಯಾಕೆಂದರೆ ವಿಪರೀತ ದುಡ್ಡು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ನಿಮಗೆ ಇದ್ಬಿಟ್ರೆ ಅಹಂಕಾರಗಳು ಬರುತ್ತೆ. ನೂರಕ್ಕೆ ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಲಕ್ಷ ಲಕ್ಷ ಕೋಟಿ ಕೋಟಿ ಇದ್ದವರಿಗೆ ಈ ಅಹಂಕಾರ ದುರಹಂಕಾರಗಳಿರುತ್ತೆ. ಎಚ್ಚರ, ಒಂದಲ್ಲ ಒಂದಿನ ಸಾಯಲೇಬೇಕು ಎಲ್ಲರೂ, ಅರ್ಥ ಮಾಡ್ಕೊಳ್ಳಿ. ಕಲಿಯುಗದಲ್ಲಿ ಉಸಿರು ಇರೋವರೆಗೂ ಆರೋಗ್ಯ, ಉಸಿರು ಹೋಗೋವರೆಗೂ ಐನೂರು ರೂಪಾಯಿ ನೋಟುಗಳು ಜೊತೆಗಿದ್ದರೆ ಮನುಷ್ಯ ಬಾಳ್ತಾನೆ. ಒಳ್ಳೆ ಮನಸ್ಸಿಟ್ಕೊಳ್ಳಿ, ಒಳ್ಳೆ ವ್ಯಕ್ತಿತ್ವಗಳು ಬೆಳೆಸ್ಕೊಳ್ಳಿ. ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ ನೀರು ದಾನ ಮಾಡ್ತಾ ಬನ್ನಿ. ಯಾಕೆಂದರೆ ಐನೂರು ರೂಪಾಯಿ ನೋಟೆ ಎಲ್ಲ ಸಂಬಂಧನ ಹತ್ರ ಮಾಡ್ಕೊಳುತ್ತೆ. ಈ ಐನೂರು ರೂಪಾಯಿ ನೋಟುಗಳೇ ಎಲ್ಲ ಸಂಬಂಧಗಳ ಜಾಡ್ಸೊದ್ದು ಬಿಸಾಕುತ್ತೆ. ಇವತ್ತು ಕೌ ಕುಟುಂಬ ಕಲಹಗಳು, ಕೌಟುಂಬಿಕ ಕಲಹಗಳು, ಆಸ್ತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಬಂಗಾರದ ವಿಚಾರದಲ್ಲಿ ಅಹಂಕಾರಗಳು, ನಾನು ನಂದು ತುಂಬ ಹೆಚ್ಚಾಗ್ತಿದೆ. ಎಲ್ಲರಲ್ಲೂ ಸ್ವಾರ್ಥತನ ಬರ್ತಿದೆ. ಏ ನಾನು ನಂದು, ಅವ್ರದ್ದೇನು ಅವ್ರದ್ದೇನು, ಯಾರು ಯಾರಿಗೂ ಈಲ್ಡಾಗಲ್ಲ. ಇವತ್ತು ಚಿಕ್ಕ ವಯಸ್ಸಿನ ಒಂದು ಹದಿನಾಲ್ಕು ವಯಸ್ಸಿಂದ ಮೂವತ್ತು ವರ್ಷದೊಳಗಡೆ ಯುವಕರಿಗೆ ಮಾತಾಡ್ಸೋಕ್ಕಾಗಲ್ಲ. ಹಾಗೆ ಸಡನ್ನಾಗಿ ಟ್ರಿಗರ್ ಆಗ್ತಾರೆ. ವಿಪರೀತ ಸಿಟ್ಟು, ಕೋಪ, ಹಠ, ಅಹಂಕಾರಗಳು ವಿಪರೀತ ಆಗ್ತಿದೆ. ಯಾಕೆಂತಂದರೆ ಕಲಿಯುಗದಲ್ಲಿ ದುಡ್ಡಿನ ಮಹತ್ವ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನೂ ಇಪ್ಪತ್ತು ಮೂವತ್ತು ವರ್ಷ ಹೋದರೆ ಇವಾಗ ನೀರಿಗೆ ಹೆಂಗೆ ಹಾಹಾಕಾರ ಸೃಷ್ಟಿಯಾಗ್ತಿದೆಯಾ, ಮುಂದೆ ಈ ಐನೂರು ರೂಪಾಯಿ ನೋಟುಗಳಿಗೆ ಒಡೆದಾಡ ಅಂಥ ಪರಿಸ್ಥಿತಿಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಈ ಐನೂರು ರೂಪಾಯಿ ನೋಟನ್ನ ಸರಿಯಾಗಿ ಸಾಕಿದರೆ ಮುಂದೆ ಅದು ನಮ್ಮ ಕಷ್ಟ ಕಾಲಕ್ಕೆ ನಮ್ಮನ್ನು ಸಾಕುತ್ತೆ. ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ. ಯಾಕೆಂದರೆ ಸಾಕಷ್ಟು ಜನಗಳಿಗೆ ಈ ದುಡ್ಡು ನೋಡ್ತಿದ್ದಂಗೆ ಪಿತ್ತ ನೆತ್ತಿಗೆ ಇರ್ತಾ ಹೋಗುತ್ತೆ, ಅಹಂಕಾರಗಳು ಬರುತ್ತೆ. ಎಚ್ಚರ. ನಮಸ್ಕಾರ.